ಮಾವನವ್ರೆ, ಈಗ ತಾನೇ ಕೇಳ್ಕೊಂಡ್ ಬಂದೆ, ಡಾಕ್ಟ್ರು ಬಂದ್ಬಿಡ್ತಾರಂತೆ, ಇನ್ ಸ್ವಲ್ಪ ಹೊತ್ತು ಅಷ್ಟೇ. ಅಲ್ಲ,
ಏನಾಯ್ತು?
ನೋಡಿ ಇವ್ರನ್ನ.
ಅಮ್ಮ, ಅಪ್ಪ ಫೋನು.
ಹಲೋ, ಮಾವನವರು ಮೃದಂಗನ ಜೋರ್ ಜೋರಾಗಿ ಬಾರ್ಸಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಏನ್ ನಡೀತಿದೆ ಅಲ್ಲಿ? ಅಪ್ಪಂಗ್ ಕೋಪ ಬರ್ದೆ ಆ ರೇಂಜಿಗೆ ಬಾರ್ಸೋದಿಲ್ವಲ್ಲ, ಯಾರ ಮೇಲೆ ಕೋಪ?
ಡಾಕ್ಟ್ರ್ ಇನ್ನೂ ಚೆಕಪ್ ಬಂದಿಲ್ಲ ಅಂತ.
ಅವನೆಲ್ಲ ಹಾಳ್ ಬಿದ್ದೋಗಿದ್ದಾನೆ.
ಇಲ್ಲೇ ಮೆಡಿಕಲ್ ಸ್ಟೋರ್ಗೆ ಹೋಗಿದ್ದಾನಷ್ಟೇ.
ಆಯ್ತಾಯ್ತು, ಇಡು.
ಇಡ್ಲಾ? ಅಪ್ಪ, ಅಲ್ಲ ಮಾವನವ್ರೆ, ಅದು
ಯಾರು ಇದನ್ ಕೊಟ್ಟಿದ್ದೀವ್ರಿಗೆ?
ನಾನೇ ಡಾಕ್ಟರ್.
ಬಾರ್ಸಿ ಸಾಕು, ಕೊಡಿ ಇಲ್ಲಿ, ತಗೊಳ್ರಿ. ಇದನ್ ಕೊಡ್ಬೇಡಿ ಅಂತ ಹೇಳಿರ್ಲಿಲ್ವೇನ್ರಿ ನಿಮ್ಗೆ?
ಇಲ್ಲ ಡಾಕ್ಟರ್, ಇಂಜೆಕ್ಷನ್ ಕೊಡೋಣ ಅಂತ ಬಗ್ಗಿದ್ರೆ ಸಾಕು ಬಾರಿಸ್ತಾ ಇರ್ತಾರೆ.
What nonsense!
ಅಲ್ಲ ಡಾಕ್ಟರ್, ಬೆನ್ನೆ ಮೃದಂಗ ಅನ್ಕೊಂಡು ಬಾರಿಸ್ತಾ ಇರ್ತಾರೆ ಅಂತ ಹೇಳ್ದೆ.
ಅಲ್ಲ ರೀ, ಇವ್ರಿಗಿಷ್ಟು ವಯಸ್ಸಾಗಿದೆ, ಎದ್ದು ಓಡಾಡೋದಕ್ಕೂ ಆಗೋದಿಲ್ಲ ಪಾಪ. ಬೆನ್ನಿಗೆ ಬಾರಿಸ್ತಾರೆ ಅಂತ ಸುಳ್ಳು ಹೇಳ್ತಿರಲ್ಲ ನೀವು. ಹಾ, ಬೆಳಗ್ಗೆ ವಾಕ್ ಮಾಡಿದ್ರಾ?
ಹಾ ಡಾಕ್ಟರ್, ನಾನೇ ಹೆಗಲ್ ಮೇಲೆ ಕೈ ಹಾಕಿಸ್ಕೊಂಡು ವಾಕ್ ಮಾಡಿಸ್ದೆ.
Very good. ನೋಡಿ, ನಾನು ಕೊಟ್ಟಿರೋ ಮೆಡಿಸಿನ್ ಎಲ್ಲ ರೆಗ್ಯುಲರ್ ಆಗಿ ತಗೊಳ್ಳಿ. ಒಂದ್ ತಿಂಗಳು ಬಿಟ್ಟು ಬಂದು ನನ್ನನ್ನು ನೋಡಿ.
ಖಂಡಿತ ನೋಡ್ತೀನಿ.
ಅಮ್ಮ, ಯಜಮಾನ್ರಿಗೆ ಚೆನ್ನಾಗಿದ್ದಾರೆ. ಟೆನ್ಷನ್ ಆಗುವಂತ ವಿಷಯ ಯಾವುದು ಹೇಳಕೋಬೇಡಿ ಅವ್ರಿಗೆ. ಮೊದಲೇ ಹಾರ್ಟ್ ಪೇಷಂಟ್, ಹುಷಾರಾಗಿ ನೋಡ್ಕೊಳ್ಳಿ. ನಾನಿನ್ ಬರ್ತೀನಿ. ಯಜಮಾನ್ರೆ, ತಿಂಗಳಲ್ಲಿ 20 ದಿನ ದೇವಸ್ಥಾನ ಮಠ ಅಂತ ಸುತ್ತಕ್ ಹೋಗ್ಬೇಡಿ. ನಿಮಗ್ ವಯಸ್ಸಾಗಿದೆ, ಮನೇಲೆ ಕೂತ್ಕೊಂಡು ಪೂಜೆ ಮಾಡ್ಕೊಳ್ಳಿ.
ಖಂಡಿತ ಮಾಡ್ತೀನಿ.
ಬರ್ಲಾ? Doctor Mahesh, 203 ward patient ಆಗಿದ್ದಾರೆ.
ಎಷ್ಟು ಗಂಟೆಗೆ ಡಿಸ್ಚಾರ್ಜ್?
11 ಗಂಟೆಗೆ.
ಸರಿ, ಹೋಗ್ತಾ 500 ರೂಪಾಯಿ ಕೊಟ್ಟು ಹೋಗಿ.
ಮಾ, ಎಷ್ಟು ಗಂಟೆಗಮ್ಮ ಡಿಸ್ಚಾರ್ಜು?
11 ಗಂಟೆಗೆ.
ಸರಿ, ಹೋಗ್ತಾ 800 ರೂಪಾಯಿ ಕೊಟ್ಬಿಟ್ಟು ಹೋಗಿ.
ಹಲೋ, ಏನ್ ಅನ್ಕೊಂಡಿದ್ದೀರಾ ನೀವು? ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟಲ್ ಕೇಳ್ದಂಗ್ ಕೇಳ್ತಾ ಇದ್ದೀರಲ್ಲ. ಟಿಪ್ಸ್ ಏನಿದ್ರು ನಾವ್ ಕೊಟ್ರೆ ಇಸ್ಕೋಬೇಕು, ನೀವ್ ಕೇಳಿದ್ರೆ ಕೊಡಲ್ಲ.
ಯಾರೀ ಟಿಪ್ಸ್ ಕೇಳಿದ್ ನಿಮ್ನ? ನಿಮ್ಮಣ್ಣ ರಾಮದಾಸ ಅದಕ್ಕೆ ಅದಕ್ಕೆ ಅಂತ ಸಾಲ ಮಾಡಿದಾನೆ, ಅದನ್ನ ಕೇಳ್ತಾ ಇದೀನಿ. ಯೋ, ಏನ್ರಯ್ಯ ಇದು, ಚಿಕ್ಕ ಮಕ್ಳ ತರ ಆಡ್ಕೊಂಡ್ ಕೂತೀರಲ್ಲ?
ಬಾಸ್, ನಮ್ಮ ದೇಹ ಮಾತ್ರ ಬೆಳೆದಿದೆ, ಮನಸ್ಸು ಇನ್ನೂ ಮಗು ಇದ್ದಂಗೆ.
ಎಲ್ಲ ರಾಮು ಯಾವ ದೇವಸ್ಥಾನಕ್ಕೋ?
ದೇವಸ್ಥಾನಕ್ಕೆ ಹೋಗಿದ್ದಾನೆ. ಯಾವ ದೇವಸ್ಥಾನಕ್ಕೆ ಅಂತ ಹೇಳಪ್ಪ.
ಸೋಮವಾರ ಶಿವನ ದೇವಸ್ಥಾನ, ಬುಧವಾರ ವೀರಭದ್ರ, ಶುಕ್ರವಾರ ಚಾಮುಂಡೇಶ್ವರಿ,
ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ, ಗುರುವಾರ ರಾಘವೇಂದ್ರ ಸ್ವಾಮಿ, ಶನಿವಾರ ಶನಿ ದೇವರು.
ಭಾನುವಾರ ಆದ್ರೂ ಫ್ರೀ ಇದಾನಾ?
ನೋ, ಭಾನುವಾರ ಚರ್ಚ್ಗೆ ಹೋಗ್ತಾನೆ.
ಪರವಾಗಿಲ್ಲ ಕಣಯ್ಯ, ನಿಮ್ ಹುಡ್ಗಂಗ್ ತಾತನ ಮೇಲೆ ತುಂಬಾ ಪ್ರೀತಿ ಬಂದ್ಬಿಟ್ಟಿದೆ.
ಪ್ರೀತಿ ಗೀತಿ ಎಲ್ಲ ಏನೂ ಇಲ್ಲ, ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ಸಿಗ್ತಾಳ ಅಂತ ಹೋಯ್ತಾನೆ.
ಈಶ್ವರ ಪರಮೇಶ್ವರ ಜಗದೀಶ್ವರ, ಯಾವಾಗಲೂ ನನಗೆ ಕಾಪಾಡಪ್ಪ, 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 ಆದಷ್ಟು ಬೇಗ ಮದುವೆ ಮಾಡ್ಸಪ್ಪ, ಕಾಪಾಡಪ್ಪ.
ದೇವದೇವಾಯ ನಮಃ, ಶ್ರೀಕಂಠ ಸೌಜ್ಞಾಯ ನಮಃ, ಈಶ್ವರಾಯ ನಮಃ, ಓಂ ಅಂಬಿಕಾನಾಥಾಯ ನಮಃ, ರುದ್ರ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ಪರಮೇಶ್ವರ ಕಾಪಾಡಪ್ಪ.
ಶ್ರೀಕಂಠ ವಾಮನನ ಅಪರಾವತಾರ ಏನೋ ಒಂಟಿ ಕಾಲಲ್ಲಿ ನಿಂತ್ಕೊಂಡು ತಪಸ್ ಮಾಡ್ತಾ ಇದ್ದಾನೆ ಭಕ್ತ.
ದೇವ್ರ ಕೂಗ್ಬಿಟ್ರ?
ಅಪ್ಪ ಕೂಗಿದ್ ನಾನು, ದೇವರಲ್ಲ.
ನಾನು ದೇವ್ರ ಕೂಗಿದ್ರು ಅನ್ಕೊಂಡೆ.
ಅಲ್ಲಯ್ಯ, ಈಗಿನ ಕಾಲದಲ್ಲಿ ಪೂಜಾರಿನ ಕೂಗಿದ್ರೆ ಬರಲ್ಲ, ಇನ್ ದೇವ್ರನ್ನ ಕೂಗಿದ್ರೆ ಬಂದ್ಬಿಡ್ತಾನ? ತಗೋ ಮಂಗಳಾರತಿ.
ಕೊಡಿ ಸ್ವಾಮಿ, ಕುಂಕುಮ ತಗೋತೀನಿ.
ಇದು ಪ್ರಸಿದ್ಧವಾದ ದೇವರು. ಏನ್ ಕೇಳಿದ್ರು ಕೊಟ್ಬಿಡ್ತಾನೆ. ನಮ್ಮನ್ ಮಾತ್ರ ಮರಿಬೇಡ. ಕಲ್ಯಾಣ ಪ್ರಾಪ್ತಿ ರಸ್ತು.
ಕಲ್ಯಾಣ ಪ್ರಾಪ್ತಿರಸ್ತು ಅಂದ್ರಲ್ಲ, ಅದಕ್ಕೆ ತುಂಬಾ thanks. ಪ್ರಸಾದ.
ಬೆಳಗ್ಗೆನೆ ಪ್ರಾಯದೊಳಗ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ. ಸಾಚ ಅನ್ಕೊಂಡ್ರ? ಪ್ರಸಾದ ಮಾತ್ರ ಇಲ್ಲಿ ತಗೊಳ್ತಾನೆ, ತೀರ್ಥ ತಗೊಳ್ಳೋ ಜಾಗನೇ ಬೇರೆ.
ಏಯ್, ಕುಂಕುಮ ಅಲ್ಸ್ಬಿಟ್ಟು ಕುಡಿಯೋ, ದೇವ್ರು ಬೇಜಾರ್ ಮಾಡ್ಕೋತಾರೆ.
ದೇವ್ರು ಬೇಜಾರ್ ಮಾಡ್ಕೋತಾರ?
ನೀನ್ ಉಗ್ದಿದ್ದಕ್ಕೆ ನಾನ್ ಬೇಜಾರ್ ಮಾಡ್ಕೊಂಡೆ.
ಸಾರಿ ಕಣ, ಸಾರಿ ಕಣ.
It is in okay.
ಕುಂಕುಮ ಅಳ್ಸ್ಕೊಂಡ್ಬಿಡ್ತೀನಿ.
ಏನಪ್ಪ ಗಸಗಸೆ ಪಾಯಸ ಕೊಡ್ದಂಗೆ ಕುಡ್ಕೊಂಬಿಟ್ಟ? ಏ, ನಮ್ಗೊಂಚೂರು ಉಳ್ಸೋ.
ಇರೋದೇ ಸ್ವಲ್ಪ ಇರೋ.
ಎಲ್ಲ ನೀನೇ ಹಾಕ್ಬಿಟ್ಟಲ್ಲೋ.
ನಮ್ ತಾತ ತಾನೆ, ಅದಕ್ಕೆ ನನಗೆ ದುಃಖ ಜಾಸ್ತಿ.
ಏ, all putting you put something. ಏಯ್, ನೀನಾರು ಕೊಡೋ. ಅಯ್ಯೋ ನನ್ ಮಗ.
ಏಯ್ ಅಪ್ಪ, ಅಪ್ಪ,
ಇವನ್ ಕುಯ್ಯೋದ್ರೊಳಗಡೆ ಇನ್ನೊಂದು ಕ್ವಾರ್ಟರ್ ಕ್ಯಾಶ್ ಹಾಕೊಂಬಿಡೋಣ.
ಹಲೋ ಅಪ್ಪ.
ಏ ರಾಮು, ಏನ್ ಮಾಡ್ತಿದ್ಯೋ?
ಮಾತ್ರೆ ಶಾಪಿಗೆ ಬಂದಿದ್ದೀನಪ್ಪ.
ನಮ್ ರೇಂಜ್ ಗೌರ್ಮೆಂಟ್ ಹಾಸ್ಪಿಟ್ಲೇ ಸಾಕಾಗಿತ್ತಲ್ವೇನೋ?
ಗೊತ್ತು ಕಣಪ್ಪ.
ಇದುವರೆಗೆ 15 ಲಕ್ಷ ರೂಪಾಯಿ ಖರ್ಚಾಗಿದೆ ಕಣೋ ಮಗನೇ.
ಗೊತ್ತಪ್ಪ.
ಮೀಟರ್ ಬಡ್ಡಿ ತಂದು ಕಟ್ಟಿದೀನಿ, ಗೊತ್ತಲ್ಲ ನಿನ್ಗೆ?
ನನಗೆ ಗೊತ್ತಲ್ಲಪ್ಪ.
ನಿಮ್ ತಾತ್ನೂ ದುಡ್ಡನ್ ಬಡ್ಡಿಗೆ ಬಿಟ್ಟಿದ್ರಂತೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದಾರೋ ನನಗಂತೂ ಗೊತ್ತಿಲ್ಲಪ್ಪ.
ನಾನ್ ಪತ್ತೆ ಹಚ್ತೀನಿ ಬಿಡಪ್ಪ.
ರಾಮು, ನೀನು ಉಪಾಯವಾಗಿ ಅವ್ರನ್ನ ಮನೆ ಕರ್ಕೊಂಡು ಹೋಗಿ ಅವ್ರು ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ, ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಎಲ್ಲ ತಿಳ್ಕೊ, ಪಕ್ಕಾ ಮಾಡ್ಕೊ. ಅಷ್ಟೂ ದುಡ್ಡು ನಾವು ವಸೂಲಿ ಮಾಡಿದ್ರೇನೆ ನಮ್ ಸಾಲ ತೀರೋದು, ಗೊತ್ತಾಯ್ತಲ್ಲ ನಿನ್ಗೆ?
ಓಕೆಪ್ಪ.
ಇನ್ನೊಂದು ಮುಖ್ಯವಾದ ವಿಷಯ ಇದೆ.
ಒಂದ್ ನಿಮಿಷ ಇರಪ್ಪ. ಈಗ ಹೇಳಪ್ಪ.
ತಾತನ ಹತ್ರ 15 ಲಕ್ಷ ರೂಪಾಯಿ ಖರ್ಚಾಗಿರೋ ವಿಚಾರ ಹೇಳ್ಬಿಡ್ಬೇಡ.
ಇಲ್ಲ ಹೇಳಲ್ಲಪ್ಪ.
ನಿನಗೂ ಗೊತ್ತಲ್ಲ, ಅವ್ರ ಮೊದ್ಲೇ ಗೊಬ್ಬರದ ಗುಂಡಿಲು ಪಿಜ್ಜಾ ಬರ್ಗರ್ ಸಿಗುತ್ತಾ ಅಂತ ಹುಡುಕಾಡೋ ಪಾರ್ಟಿ.
ಚಿತ್ರಾನ್ನ ಅಂತ ನನಗೂ ಗೊತ್ತಪ್ಪ.
ನೀನ್ ಮೊದ್ಲು ಮನೆ ಪತ್ರ ಎಲ್ಲಿದೆ, ಯಾರ್ಯಾರ ಹೆಸರಲ್ಲಿರ್ಬೋದು ಅದನ್ನೆಲ್ಲ ತಿಳ್ಕೊ. ಉಪಾಯವಾಗಿ ಎತ್ಬಿಡು. ಹುಷಾರೋ, ಯಾರಿಗೂ ಗೊತ್ತಾಗ್ಬಾರ್ದು.
ಯಾರಿಗೂ ಗೊತ್ತಾಗಲ್ಲಪ್ಪ.
ಹಾ, ಮತ್ತೆ ತಾತನ್ನ ಆಂಬ್ಯುಲೆನ್ಸ್ ಅಲ್ಲೇ ಮನೆ ಕರ್ಕೊಂಡು ಹೋಗೋ, ಅದಕ್ ದುಡ್ಡಿದೆ ತಾನೆ?
ಇದೆಯಪ್ಪ, 1,500 ಇದೆ.
ಹಾಗಿದ್ರೆ ಬೇಗ ಹೋಗೋ.
ಪಾರ್ಟಿ.
ಯಾರಿಗೋಗ್ದಿದ್ದು?
ನಿನ್ಗಲ್ಲಪ್ಪ, ಬಾಯಲ್ಲೇನೋ ಬಿತ್ತು ಅದಕ್ಕೆ.
ಹಾಗಿದ್ರೆ ಸರಿ ಕಣ.
ನೀನ್ ಕಣ್ಮುಚ್ಕೊಂಡು ಮಾತಾಡ್ತಾನೆ.
ಏ ಫುಲ್ಲು ದುಡ್ಡಿದೆ ಕಣ ಇವನ ಹತ್ರ.
ಬೇಗ ಹೋಗೋ.
ಆಯ್ತಪ್ಪ.
ಸೀನ್ ಚೇಂಜ್ ಮಾಡ್ತೀನಿ ನೋಡು. ಒಂದ್ ಫುಲ್ ಚಿಕನ್.
ಕಾಸಿಲ್ವೋ?
ಯಾಕೆ 1,500 ರೂಪಾಯಿ ಇಲ್ವಾ?
ತಾತನ ಆಂಬುಲೆನ್ಸ್ಕೋ.
ಇಲ್ಲೇ ಯಾವನ ಇವನು ಚೆನ್ನಾಗಿರೋರ್ನ ಯಾರು ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಯ್ತಾರೇನೋ?
ಒಂದ್ ಲೋಕಲ್ ಟ್ಯಾಕ್ಸಿ ಮಾಡ್ಬಿಡೋಣ,
ದುಡ್ಡು ಕಡಿಮೆ ಆಗುತ್ತೆ.
ಹೂವಿನಂತ ಸೀಟು, ಮನೆ ಹತ್ರ ಜಂಬೂ ಸವಾರಿಲಿ ಇಳ್ದಂಗ್ ಇಳಿದ್ರೆ
ತಣ್ಣಗೆ ಎಸಿ, ಒಳ್ಳೆ ಸ್ವರ್ಗದಲ್ಲಿ ಇಳ್ದಂಗ್ ಇರುತ್ತೆ.
ಒಂದ್ ಫುಲ್ ಬಾಟ್ಲೆ,
ತಲೆ ಮಾಂಸ, ಬಾಡಿ ಫ್ರೈ.
ಮೌನರೇ ನಿಧಾನ ಕೂತ್ಕೊಳ್ಳಿ.
ತಾತ ಹುಷಾರು,
ಮೆಲ್ಲಿಗೆ ಮೆಲ್ಲಿಗೆ.
ಸರಿ, ಈಗಿರೋ ಪರಿಸ್ಥಿತಿಲಿ ಇಷ್ಟು ದೊಡ್ಡ ಆಸ್ಪತ್ರೆ ಬೇಕಾಗಿತ್ತ? ಸುಮ್ಮನೆ ವಿಪರೀತ ಖರ್ಚು. ಯಾವುದಾದ್ರೂ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೋದಾಗಿತ್ತು. ಸರಿ, ಎಷ್ಟಾಯ್ತು ಖರ್ಚು?
ಸ್ವಲ್ಪನೇ ಸ್ವಲ್ಪ. ಅದೇನಪ್ಪ ಅಂದ್ರೆ, ನಾಗಭೂಷಣ್ ಜಡ್ಜಿದಾರಲ್ಲ, ಅವರು ಈ ಆಸ್ಪತ್ರೆಗೆ ತುಂಬಾ ಬೇಕಾದವರಂತೆ. ಅದಕ್ಕೆ ಮೆಡಿಸಿನ್ಸ್ ಎಷ್ಟಾಗುತ್ತೋ ಅಷ್ಟು ಕೊಟ್ಟೋಗಿ ಸಾಕು ಅಂದ್ರು.
ಇನ್ನು 4 ದಿನ ಇರ್ಬೋದಾಗಿತ್ತು.
ಅಮ್ಮ ಬಂದ ನೋಡು ನಿನ್ ಕುಲ್ಪುತ್ರ. ತಾತನ್ನ ಹುಷಾರ ಕರ್ಕೊಂಡ್ ಬಾಮ್ಮ.
ಬನ್ನಿ ಮೆಲ್ಲಿಗೆ.
ಈ ಡಿಸ್ಚಾರ್ಜ್ ಆಯ್ತೇನೆ?
ಕುಡಿದ್ ಬಂದಿದ್ಯಾ?
ನಿನ್ ಮೂಸ್ ನೋಡು ಅಂತ ಕೇಳದ್ನಾ?
ಈ ಟೈಮಲ್ಲಿ ಇದೆಲ್ಲ ಬೇಕಿತ್ತಾ?
ಸುಮ್ ನಡಿಯೇ.
ಇದನ್ನ ಎತ್ಕೋ ಫಸ್ಟು.
ತಾತನ್ ಪಾಪ ಎಂಟಿ ಇಲ್ಲ ಅನ್ಬಿಟ್ಟು ತಟ್ಟಕ್ ಮೃದಂಗ ಇಟ್ಕೊಂಡ್ಬಿಟ್ಟಿದೆ ಪಾಪಚ್ಚಿ.
ಬಾರಿಗೆ.
ಏಯ್, ಅಲ್ಲಿ ತಾತ ಮೃದಂಗ ತಟ್ತಾರೆ, ಇಲ್ಲಿ ನೀವು ಕೈ ತಟ್ತಾ ಇದ್ರೆ ಇಟ್ಕೊಳ್ಳೋ.
ಇವನೇನು ತಾತ
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಪ್ಪ ಹೇಳಿದ್ರು ತಾನೇ ಆಂಬುಲೆನ್ಸ್ ತರ್ಸು ಅಂತ, ಟ್ಯಾಕ್ಸಿ ಯಾಕೋ ತರಿಸ್ದೆ?
ಅಮ್ಮ, ಅವ್ರ ಕಡೆ ಪ್ರಯಾಣ ಸುಖ ಇರ್ಲಿ.
ಏಯ್, ಏನು ಇದು ದುಬಾರಿ ಖರ್ಚು ಮಾಡ್ಕೊಂಡು ಇದನ್ನ ಯಾಕೋ ತಂದ್ರಿ? 8 ರೂಪಾಯಿ ಕೊಟ್ಟಿದ್ದಾರೆ, ಸಿಟಿ ಬಸ್ ಅಲ್ಲಿ ಹೋಗ್ಬೋದಾಗಿತ್ತಲ್ಲ.
ಯಾಕೆ ಹೇಳಿ, 4 ಜನ ಇದ್ರೆ ಒತ್ಕೊಂಡೇ ಹೋಗ್ಬಿಡ್ತಿದ್ದ.
ಆಳ್ಗೊಂದೊಂದು ಅಪಶಕನ ನೋಡ್ತಿದ್ರೆ ಗಾಡಿ ಹತ್ರ ಹೊರಡ್ ಬೈ ಬಂದ್ಬಿಡ್ತಾನೆ. ಹತ್ರಿ ಜಲ್ದಿ ನಡೀತಾ. ರೀ, ಇವ್ರು ಯಾಕ್ರಿ ಇಷ್ಟೊಂದು ಊತ್ ಕಡ್ಡಿ ಹಚ್ಚಿದೀರಾ?
ಏನ್ ಮಾಡೋದು ಸರ್, ಗಂಧದ ಕಡ್ಡಿ ಗಮ್ಲು ಬರ್ಲಿಲ್ಲ ಅಂದ್ರೆ ನನ್ ಗಾಡಿ ಓಡಿಸೋ ಮೂಡ ಇರಲ್ಲ. ಬನ್ನಿ ಬನ್ನಿ.
ಮೌನರೇ ಹುಷಾರು, ಮೆಲ್ಲಿಗೆ.
ನಿಧಾನ ಕೂಡ್ಸೋ ತಾತನ.
ನಿಧಾನ.
ಹೆಂಗಿದೆ ತಾತ?
ಹೂವಿನ ತರ ಮೆತ್ತ.
ಮೊದ್ಲು ನೀವ್ ಹತ್ರ.
ಹುಷಾರಾಗಿ ಹತ್ಕೊಳ.
ಆಯ್ತಮ್ಮ. ಅಲ್ಲ, ಯಾಕೆ ಇವನು ಇಷ್ಟು ನಿಧಾನವಾಗಿ ಓಡಿಸ್ತಾನಲ್ಲ?
ಏಯ್, ಅವ್ನ್ ಫಾಸ್ಟ್ ಆಗಿ ಹೋಗ್ಲಿಲ್ಲ ಅಂದ್ರೆ ನನ್ ಕೈಲಿ ಯಾಕೋ ತುಳಿತಿ ಆಕ್ಸಿಲೇಟರ್ ಇದು.
ಇದು ಮುಂಚೆ ಯಾವ ಗಾಡಿ ಓಡಿಸ್ತಿದೆಯಾ?
ಚಿರಶಾಂತಿ ವಾಹನ ಸರ್.
ಹಂಗಂದ್ರೆ?
ಹೆಣವರ ವ್ಯಾನು.
ಡೆಡ್ ಬಾಡಿ ಗಾಡಿ ಡ್ರೈವರ್.
ಅಯ್ಯೋ, ಅದಕ್ಕೆ ಯಾಕೋ ಅಷ್ಟು ಹೆದರ್ಕೋತೀಯ? ಹುಟ್ಟದ ಮೇಲೆ ಎಲ್ಲಾರು ಒಂದಲ್ಲ ಒಂದಿನ ಸಾಯ್ಲೇಬೇಕು ತಾನೆ.
ಅಯ್ಯೋ, ಒಂಚೂರು ಫಾಸ್ಟ್ ಆಗಿ ಹೋಗ, ಫಾಸ್ಟ್ ಆಗಿ ಹೋಗ್ಬಿಟ್ರೆ ಲಾರಿಗೆ ಬಸ್ಗೆ ಹೋಗುದು, ಸತ್ಕಿತ ಹೋಯ್ತು ನಾವು.
ಹಂಗಲ್ಲ ಸರ್, ಲಂಚ ತಗೋಬೇಕಾದ್ರೆ ಲೋಕಾಯುಕ್ತದವ್ರ ಕೈಲಿ ತಗಲಾಕೊಂಬಿಟ್ಟೆ ಸರ್, ಕೆಲ್ಸ ಹೊರಟೋಯ್ತು. ಆಗ ತಗೊಂಡು ಸೆಕೆಂಡ್ ಹ್ಯಾಂಡ್ ಗಾಡಿ ಸರ್ ಇದು. ಈಗ ತಾನೇ ಪೂಜೆ ಮಾಡಿದ್ದೀನಿ, ಮೊದಲನೇ ಬೋಡಿ ನಿಮ್ದೇ ಸರ್.
ನೀನ್ ಹರಿಕತೆ ಕೇಳಿ ಸಾಕಾಯ್ತು. ಕಾರಲ್ಲಿ ಮೃದಂಗನೂ ಬರ್ಸಕ್ಕಾಗಲ್ಲ. ಅಟ್ಲೀಸ್ಟ್ FM ಆದ್ರೂ ಹಾಕು.
ಆಗ್ತೀನಿ ಸರ್.
ಹ್ಮ್.
ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ?
ಆಫ್ ಮಾಡಯ್ಯ.
ಆಯ್ತು ಸರ್, ಆಫ್ ಮಾಡ್ತೀನಿ.
Watch, ನೀನ್ ನೆಗದ್ ಬಿದ್ದು ಸಾಯ, ಹೋಗಯ್ಯ ಫಾಸ್ಟ್ ಆಗಿ.
ಆಯ್ತು ಸರ್.
ಯಾಕೆ ಹಿಂಗಾಗ್ತಾ ಇದೆ? ಆ ತಾತ ಬೇರೆ ಹೂವಿನ ಮೇಲೆ ಕೂತಂಗೆ ಆಗ್ತಾ ಇದೆ ಅಂತಾನೆ, ಇವನ್ ಬೇರೆ ಡೆಡ್ ಬಾಡಿ ಗಾಡಿ ಡ್ರೈವರು ಅಂತಾನೆ. ಆ ಗಾಡಿಗೆ ಡೆಡ್ ಬಾಡಿ ಥರ ಶೃಂಗಾರ ಮಾಡೋರೆ. ಆ ಊದ್ ಕಡ್ಡಿ ವಾಸನೆ ಯಾಕೋ ಮರಳಿಸ್ದಂಗೆ ಆಗ್ತಾ ಇದೆಯಲ್ಲಪ್ಪ, ಭಯ ಭಯ ಆಗ್ತಾ ಇದೆಯಲ್ಲ, ಯಾಕೋ ಎಲ್ಲ ಅಪಶಕ್ನ ಆಗ್ತಾ ಇದೆ.
ಯಾಕೋ ಏನಾಯ್ತು?
ಸಾರಿ, ಒಂದು ಕೆಟ್ಟ ಇಮ್ಯಾಜಿನೇಷನ್ ಮಾಡಿದೆ.
ಯಾಕೋ ಕಂದ?
ಭಯ ಆಗ್ತಾ ಇದೆಯಮ್ಮ. ನೀನ್ ನಡಿಯಪ್ಪ.
ಸರಿ ಸರ್.
ಏಯ್.
ಅಯ್ಯೋ, ಏನಪ್ಪ ಮಾಡೋದು? ನನ್ನ ಮಗನಿಗೆ ಮೀಟ್ರ್ ಟ್ಯೂನ್ ಮಾಡು ಅಂತ ಹೇಳಿದ್ದೆ. ಇದು ನೋಡಿದ್ರೆ ಗಾಡಿ ಟೈರ್ಗಿಂತ ಫಾಸ್ಟಾಗಿ ಕೊಡ್ತಾ ಇದೆಯಲ್ಲಪ್ಪ ಇದು. ಅದು ನೋಡ್ತಾ ಇದ್ರೆ ನನ್ನ ಮೀಟ್ರೇ ಆಫ್ ಆಗ್ತಾ ಇದೆ. ಪಾಪ ಇವ್ರು ಈಗ ತಾನೇ ಡಿಸ್ಚಾರ್ಜ್ ಆಗಿ ಬರ್ತಾ ಇದ್ದಾರೆ. ಏನಾಗುತ್ತೋ ಶಿವನೇ.
ತಾತ ಯಾಕೆ ಈ ಮೂಕ ಸಂಭಾಷಣೆ ಮಾಡ್ತಾ ಇದ್ದಾರೆ?
ಸಮಾಧಾನ ಮಾಡ್ಕೋತ, ಫಾಸ್ಟ್ ಆಗಿ ಹೋಗ್ಬಿಡೋಣ.
ಏನಾಗ್ತಾ ಇದೆ ತಾತ?
ಅನ್ಕೊಂಡಾಗೆ ಹೋಗ್ಬಿಟ್ಟ ತಾತ.